ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಬುಧವಾರದ ದಿನ ಪುಷ್ಯ ಅಮಾವಾಸ್ಯೆ ಇರಲಿದೆ. ಈ ಅಮಾವಾಸ್ಯೆಯನ್ನು ಮೌನಿ ಅಮಾವಾಸ್ಯೆ ಎಂದು ಸಹ ಹೇಳಲಾಗ್ತದೆ. ವೀಕ್ಷಕರೇ, ಇದು ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವಂತಹ ವಿಶೇಷ ಶಕ್ತಿ ಇರುವಂತಹ ಅಮಾವಾಸ್ಯೆಯಾಗಿರಲಿದೆ ಎಂದು ಹೇಳಲಾಗುತ್ತದೆ. ಮಹಾಕುಂಭಮೇಳ ಬಹಳ ವಿಜೃಂಭಣೆಯಿಂದ ನಡೆಯುತ್ತಿರುವುದರಿಂದ ಈ ಅಮಾವಾಸ್ಯೆಗೆ ತುಂಬಾನೇ ಶಕ್ತಿಯುತವಾದಂತಹ ಅಮಾವಾಸ್ಯೆ ಎಂದು ಹೇಳಲಾಗುತ್ತದೆ. ಹಾಗಾಗಿ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತೊಂಬತ್ತರಂದು ಬುಧವಾರದಂದು ನಾನು ತಿಳಿಸಿಕೊಡುವಂತಹ ರೀತಿಯಲ್ಲಿ ನೀವು ಅರಳಿ ಮರದ ಬುಡದಲ್ಲಿ ಈ ಒಂದು ದೀಪಾರಾಧನೆಯನ್ನು ಮಾಡಿಕೊಳ್ಳಬೇಕು. ಈ ಒಂದು ದೀಪಾರಾಧನೆಯನ್ನು ಈ ಅಮಾವಾಸ್ಯೆಯ ದಿನ ಸಾಯಂಕಾಲ ಆರು ಮೂವತ್ತರ ಒಳಗಾಗಿ ನೀವು ದೀಪಾರಾಧನೆ ಮಾಡಿಕೊಂಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ನಿಮ್ಮ ಕಷ್ಟಗಳೆಲ್ಲ ಸರಿದು ಹಾಗೂ ನಿಮ್ಮ ಸಕಲ ದಾರಿದ್ರ್ಯಗಳೆಲ್ಲವೂ ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈ ಅಮಾವಾಸ್ಯೆ ದಿನ ನೀವು ವಿಷ್ಣುವನ್ನ ಪೂಜಿಸಿ ವಿಶೇಷವಾಗಿ ಆರಾಧನೆ ಮಾಡಬೇಕು. ಸರ್ವೇ ಸಾಮಾನ್ಯವಾಗಿ ಯಾವ ಅಮಾವಾಸ್ಯೆಯಲ್ಲಿಯೂ ಸಹ ವಿಷ್ಣುವನ್ನ ಆರಾಧನೆ ಮಾಡುವುದಿಲ್ಲ. ಆದರೆ ಈ ಒಂದು ಮೌನಿ ಅಮಾವಾಸ್ಯೆಯ ದಿನ ವಿಷ್ಣುವನ್ನ ಆರಾಧನೆ ಮಾಡುವುದರಿಂದ ಸಕಲ ದಾರಿದ್ರ್ಯ ನಿವಾರಣೆಯಾಗಲಿದೆ. ಇದರ ಜೊತೆಗೆ ನಿಮ್ಮ ಇಷ್ಟಾರ್ಥಗಳನ್ನು ಹಾಗೂ ಇಷ್ಟ ಕಾಮನೆಗಳನ್ನು ನೀವು ಸಾಧಿಸಿಕೊಳ್ಳಬಹುದು. ಹೌದು, ಈ ಮೌನಿ ಅಮಾವಾಸ್ಯೆಯ ವಿಶೇಷತೆ ಏನಂದರೆ ಈ ದಿನ ಋಷಿಮುನಿಗಳು ಮೌನ ವ್ರತಾಚರಣೆಯನ್ನು ಆಚರಿಸುತ್ತಾರೆಂದು ಹೇಳಬಹುದು. ಮನಸ್ಸಿನಲ್ಲಿ ಧ್ಯಾನವನ್ನ ಮಾಡಿಕೊಳ್ಳುತ್ತಾ, ದೇವರ ಧ್ಯಾನ ಜಪತಪಗಳನ್ನು ಮಾಡಿಕೊಳ್ಳುತ್ತಾ ಮೌನವನ್ನು ಆಚರಿಸುವುದು ಈ ದಿನದ ವಿಶೇಷತೆಯಾಗಿದೆ. ಯಾರೆಲ್ಲ ಈ ಪ್ರಕಾರದಲ್ಲಿ ಅಮಾವಾಸ್ಯೆಯ ದಿನ ವ್ರತಾಚರಣೆಯನ್ನ ತಪ್ಪದೆ ಆಚರಿಸುತ್ತಾರೋ ಅವರಿಗೆ ಬೇಡಿದ ವರಗಳನ್ನು ಆ ದೇವರು ಖಂಡಿತ ನೆರವೇರಿಸುತ್ತಾನೆ. ಅದೃಷ್ಟ ಒಲಿದು ಬರುತ್ತದೆ, ದೇವಾನುದೇವತೆಗಳ ಅನುಗ್ರಹ ಲಭಿಸುತ್ತದೆ ಎಂದೇ ಹೇಳಲಾಗುತ್ತದೆ. ಈ ಅಮಾವಾಸ್ಯೆಯ ದಿನ ಯಾವುದೇ ಕಾರಣಕ್ಕೂ ಈ ಒಂದಷ್ಟು ತಪ್ಪುಗಳನ್ನು ನೀವು ಮಾಡಬೇಡಿ. ಈ ಮೌನಿ ಅಮಾವಾಸ್ಯೆಯ ದಿನ ಮಾಂಸ ಮದ್ಯಾಹಾರಗಳ ಸೇವನೆ ಮಾಡುವಂತಿಲ್ಲ. ಹಾಗೆಯೇ ಈ ದಿನ ಹಗಲು ಹೊತ್ತಿನಲ್ಲಿ ನಿದ್ರಿಸುವಂತಿಲ್ಲ. ದಂಪತಿಗಳು ಶಾರೀರಿಕ ಸಂಬಂಧವನ್ನು ಹೊಂದಬಾರದು. ದಾಂಪತ್ಯ ಜೀವನ ನಿಷಿದ್ಧ. ಯಥಾ ಪ್ರಕಾರದಲ್ಲಿ ಮನೆಯನ್ನೆಲ್ಲ ಶುಭ್ರಗೊಳಿಸಿಕೊಂಡು ಪ್ರತ್ಯೇಕವಾಗಿ ಮನೆಯಲ್ಲಿಯೂ ಸಹ ದೀಪಾರಾಧನೆಯನ್ನು ಮಾಡಿಕೊಳ್ಳಬೇಕು. ಹಾಗೆಯೇ ಪಿತೃ ಕಾರ್ಯ ಮಾಡುವಂಥವರು ಈ ದಿನ ಸಾಧ್ಯವಾದಷ್ಟು ಸೂರ್ಯೋದಯವಾದ ತಕ್ಷಣ ಬೆಳಗ್ಗೆ ಎಂಟು ಗಂಟೆಯ ಒಳಗಾಗಿ ನೀವು ಪಿತೃ ಕಾರ್ಯವನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಈ ಮೌನಿ ಅಮಾವಾಸ್ಯೆಯ ವಿಶೇಷತೆ ಏನಂದರೆ ಈ ದಿನ ಸೂರ್ಯ ಮತ್ತು ಚಂದ್ರ ಇಬ್ಬರೂ ಸಹ ಒಂದೇ ಮನೆಯಲ್ಲಿ ಬರುವಂಥದ್ದೇ ವಿಶೇಷ. ಸೂರ್ಯನು ಮಕರ ರಾಶಿಯಲ್ಲಿದ್ದಾನೆ, ಹಾಗೆಯೇ ಉತ್ತರಾಷಾಢ ನಕ್ಷತ್ರದಲ್ಲಿದ್ದಾನೆ. ಚಂದ್ರನು ಶ್ರವಣ ನಕ್ಷತ್ರದಲ್ಲಿರುವುದು. ಆದರೆ ಈ ದಿನ ಸೂರ್ಯ ಚಂದ್ರ ಇಬ್ಬರು ಶ್ರವಣ ನಕ್ಷತ್ರದಲ್ಲಿ ಸಮ್ಮಿಲನ ಆಗುವಂತಹ ದಿನ ಆಗಿರುವುದರಿಂದ ಬಹಳ ಒಂದು ಶಕ್ತಿಯುತವಾದಂತಹ ವಿಶೇಷವಾದಂತಹ ದಿನವಾಗಿದೆ. ಹಾಗಾಗಿ ಈ ಮೌನಿ ಅಮಾವಾಸ್ಯೆಯ ದಿನ ವಿಷ್ಣುವನ್ನ ಪ್ರತ್ಯೇಕವಾಗಿ ನೀವು ನಿಮ್ಮ ಮನೆಯಲ್ಲಿ ಪೂಜಿಸಬೇಕಾಗುತ್ತದೆ. ಲಕ್ಷ್ಮಿ ಸಮೇತವಾಗಿ ವಿಷ್ಣುವನ್ನ ನೀವು ಪೂಜಿಸುವುದರಿಂದ ಸರ್ವ ದಾರಿದ್ರ್ಯಗಳು, ದೋಷಗಳು ನಿವಾರಣೆಯಾಗಿ ವಿಷ್ಣುವಿನ ಅನುಗ್ರಹ ಅತಿ ಸುಲಭವಾಗಿ ಸಿಗುತ್ತದೆ. ಅದರ ಜೊತೆಗೆ ಲಕ್ಷ್ಮಿಯ ಅನುಗ್ರಹವೂ ಸಹ ಲಭಿಸುತ್ತದೆ. ಲಕ್ಷ್ಮಿ ಮತ್ತು ವಿಷ್ಣು ಇವರಿಬ್ಬರ ಅನುಗ್ರಹದಿಂದ ಯಾವುದೇ ಕೆಲಸ ಕಾರ್ಯಗಳು, ಯಾವುದೇ ಬೇಡಿಕೆಗಳು, ಯಾವುದೇ ನಿಮ್ಮ ಕೋರಿಕೆಗಳಿದ್ದರೂ ಸಹ ನೂರಕ್ಕೆ ನೂರರಷ್ಟು ಫಲಿಸುತ್ತದೆ. ಈ ಅಮಾವಾಸ್ಯೆಯ ದಿನದಂದು ಅಸತ್ಯವನ್ನ ನುಡಿಯಬಾರದು, ಸುಳ್ಳು, ಮೋಸ, ದಗೆಯನ್ನ ಮಾಡಬಾರದು, ಯಾರೊಂದಿಗೂ ಜಗಳಗಳನ್ನ ಮಾಡಬಾರದು, ಕುಟುಂಬಗಳಲ್ಲಿ ಕಲಹಗಳನ್ನ ಮಾಡಿಕೊಳ್ಳಬಾರದು, ನೆಮ್ಮದಿಯುತವಾದಂತಹ ಜೀವನವನ್ನ ನಡೆಸಬೇಕು. ಅಂದರೆ ಈ ಅಮಾವಾಸ್ಯೆಯ ದಿನದಂದು ಮೌನ ವ್ರತವನ್ನ ಪಾಲಿಸಬೇಕು. ಮೌನವಾಗಿದ್ದು ಈ ದಿನ ಪೂಜೆ ಪುನಸ್ಕಾರಗಳನ್ನ ಮಾಡಿಕೊಂಡು ತಿಳಿಸಿಕೊಂಡುವಂತಹ ರೀತಿಯಲ್ಲಿ ನೀವು ಅರಳಿ ಮರದ ಬುಡದಲ್ಲಿ ಈ ಒಂದು ಪ್ರತ್ಯೇಕವಾಗಿ ದೀಪಾರಾಧನೆಯನ್ನ ನೀವು ಮಾಡಬೇಕಾಗುತ್ತದೆ. ಇದಕ್ಕೂ ಮೊದಲು ಈ ದಿನ ನೀವು ನಿಮ್ಮ ಮನೆಯಲ್ಲಿಯೂ ಸಹ ದೀಪಾರಾಧನೆಯನ್ನ ಮಾಡಿಕೊಳ್ಳಬೇಕು. ಲಕ್ಷ್ಮೀ ಸಮೇತವಾದ ವಿಷ್ಣು ಮೂರ್ತಿಗೆ ಈ ಪ್ರಕಾರದಲ್ಲಿ ನೀವು ದೀಪಾರಾಧನೆಯನ್ನ ಮಾಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ನಿಮ್ಮ ಇಷ್ಟ ಕಾಮನೆಗಳು ನೆರವೇರುತ್ತದೆ. ಈ ದಿನ ನೀವು ಸ್ನಾನ ಮಾಡುವ ಮೊದಲು ಮನೆಯನ್ನ ಹಾಗೂ ಮನೆಯ ಅಂಗಳವನ್ನ ಶುಚಿಗೊಳಿಸಿ. ಸೂರ್ಯೋದಯಕ್ಕೂ ಮುನ್ನ ಬೆಳಿಗ್ಗೆ ಬೇಗ ಎದ್ದು ಮನೆಯ ಅಂಗಳವನ್ನೆಲ್ಲ ಶುಭ್ರಗೊಳಿಸಿಕೊಳ್ಳಿ. ಅರಿಶಿನ, ಕುಂಕುಮ, ರಂಗೋಲಿಯನ್ನ ಹಾಕಿ ಮನೆಯನ್ನೆಲ್ಲ ಒರೆಸಿಕೊಳ್ಳಿ. ಮನೆಯನ್ನ ಸ್ವಚ್ಛಗೊಳಿಸುವಾಗ ಆ ನೀರಿನಲ್ಲಿ ಸ್ವಲ್ಪ ಕಲ್ಲುಪ್ಪು ಮತ್ತು ಅರಿಶಿನವನ್ನ ಹಾಕಿ ಶುಚಿಗೊಳಿಸಿದ್ರೆ ಬಹಳನೇ ಒಳ್ಳೆಯದು. ಅಥವಾ ಅರಿಶಿನದ ನೀರನ್ನು ಸಹ ಬಳಸಬಹುದು. ಆನಂತರ ಸ್ನಾನಕ್ಕೆ ಹೋಗಬೇಕು. ಸ್ನಾನ ಮಾಡುವ ಮೊದಲು ಗಂಗೆಯನ್ನ ನೆನೆಯುತ್ತಾ ನೀರನ್ನ ಮೊದಲು ಪ್ರೋಕ್ಷಣೆ ಮಾಡಿಕೊಳ್ಳಿ. ನಂತರ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನ ಸೇರಿಸಿ ಸ್ನಾನ ಮಾಡಬೇಕು. ಹೀಗೆ ಮಾಡುವುದರಿಂದ ಪಿತೃದೋಷಗಳು, ಗ್ರಹ ದೋಷಗಳು, ನಿಮ್ಮ ಜಾತಕದಲ್ಲಿ ಇರುವಂತಹ ದೋಷಗಳು ನಿವಾರಣೆಯಾಗುತ್ತವೆ. ಮನಕಾರಕನಾದ ಚಂದ್ರ ಹಾಗೆಯೇ ನಮ್ಮ ಜೀವನವನ್ನ ಒಂದು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕಂದ್ರೆ ಸೂರ್ಯನ ಅನುಗ್ರಹವೂ ಸಹ ನಮಗೆ ಇರಬೇಕಾಗುತ್ತದೆ. ಹಾಗಾಗಿ ಸೂರ್ಯಕಾರಕ ಹಾಗೂ ಚಂದ್ರಕಾರಕ ಇಬ್ಬರು ಒಂದೇ ಮನೆಯಲ್ಲಿರೋದ್ರಿಂದ ಈ ದಿನ ನೀವು ಸ್ವಲ್ಪ ಕಲ್ಲುಪ್ಪಿನ ಜೊತೆಯಲ್ಲಿ ಸ್ವಲ್ಪ ಅರಿಶಿನ ಸೇರಿಸಿ ಸ್ನಾನ ಮಾಡಿಕೊಂಡ್ರೆ ಸರ್ವ ದಾರಿದ್ರ್ಯ ನಿಮಗೆ ನಿವಾರಣೆಯಾಗುತ್ತದೆ. ಹಾಗಾಗಿ ಈ ಒಂದು ಪ್ರಕಾರದಲ್ಲಿ ಸ್ನಾನಾದಿಗಳನ್ನು ಮುಗಿಸಿಕೊಂಡು ಒಂದು ಶುಭ್ರವಾದಂತಹ ಬಿಳಿ ಉಡುಪನ್ನು ಧರಿಸಿಕೊಂಡು ಆ ನಂತರವಾಗಿ ಲಕ್ಷ್ಮಿ ಸಮೇತವಾದ ವಿಷ್ಣು ಮೂರ್ತಿಯನ್ನು ನೀವು ಪೂಜಿಸಬೇಕಾಗುತ್ತದೆ. ಈ ದಿನ ಯಾವುದೇ ಕಾರಣಕ್ಕೂ ಕಪ್ಪು ವರ್ಣದ ಬಟ್ಟೆಯನ್ನ ಧರಿಸಲು ಹೋಗಬೇಡಿ. ಅರಿಶಿನ ಅಥವಾ ಹಸಿರು ಬಣ್ಣ ಅಥವಾ ಕೇಸರಿಯುಕ್ತ ಕೆಂಪು ಮಿಶ್ರಿತ ಕೇಸರಿ ಬಣ್ಣವನ್ನು ನೀವು ಧರಿಸುವುದರಿಂದ ನಿಮಗೆ ಅದೃಷ್ಟ ಒಲಿದು ಬರುತ್ತದೆ. ಶೀಘ್ರವಾಗಿ ಎಂಟು ಗಂಟೆಯ ಒಳಗಾಗಿ ಈ ದೀಪಾರಾಧನೆಯನ್ನು ನೀವು ಮಾಡಿಕೊಳ್ಳಬೇಕು.
ಮನೆಯಲ್ಲಿ ಒಂದು ತುಪ್ಪದ ದೀಪಾರಾಧನೆಯನ್ನ ಮಾಡಿಕೊಳ್ಳಿ. ವಿಷ್ಣುವಿಗೆ ಒಂದು ಅರಳಿ ಎಲೆಯನ್ನ ಇಟ್ಟು ಅದರ ಮೇಲೆ ಒಂದು ದೀಪವನ್ನ ಇಡಿ. ಅದಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನ ಹಾಕಿ ದೀಪಾರಾಧನೆಯನ್ನ ಮಾಡಿ. ವಿಷ್ಣು ಲಕ್ಷ್ಮಿ ಸಮೇತವಾದ ವಿಷ್ಣುವಿಗೆ ಈ ರೀತಿ ದೀಪಾರಾಧನೆ ಮಾಡುವುದರಿಂದ ಅದೃಷ್ಟ ಕೂಡಿ ಬರುತ್ತದೆ, ನಿಮ್ಮ ಕಷ್ಟಗಳು ದೂರವಾಗುತ್ತವೆ ಹಾಗೂ ಇಷ್ಟ ಕಾಮನೆಗಳು ನೆರವೇರುತ್ತವೆ ಎಂದು ಹೇಳಲಾಗುತ್ತದೆ. ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನ ಮಾಡಿಕೊಂಡು ದೇವರಿಗೆ ಸ್ವಲ್ಪ ನೈವೇದ್ಯವನ್ನ ಮಾಡಿ. ಒಂದು ಬೆಲ್ಲವೋ ಅಥವಾ ಒಂದಿಷ್ಟು ಹಣ್ಣುಗಳನ್ನು ನೈವೇದ್ಯವಾಗಿಡಿ. ಈ ದಿನ ವಿಶೇಷವಾಗಿ ವಿಷ್ಣು ಮೂರ್ತಿಗೆ ದಾಳಿಂಬೆಯನ್ನು ನೀವು ನೈವೇದ್ಯಕ್ಕೆ ಇಟ್ಟರೆ ಒಳ್ಳೆಯದು. ಹಾಗೆಯೇ ಈ ದಿನ ಅರಳಿ ಮರದ ಬುಡದಲ್ಲಿ ನೀವು ಈ ಒಂದು ದೀಪಾರಾಧನೆಯನ್ನು ಮಾಡಿಕೊಳ್ಳಬೇಕು. ಇದನ್ನು ಸಾಯಂಕಾಲ ಸಂದರ್ಭದಲ್ಲಿ ಮಾಡಿಕೊಳ್ಳಿ. ಸಾಯಂಕಾಲ ಒಂದು ಐದೂವರೆಯಿಂದ ಆರೂವರೆಯ ಒಳಗಾಗಿ ನೀವು ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ನಿಮಗೆ ಹತ್ತಿರದಲ್ಲಿರುವ ವಿಷ್ಣು ದೇವಾಲಯ, ವಿಷ್ಣುವಿಗೆ ಸಂಬಂಧಪಟ್ಟ ವೆಂಕಟೇಶ್ವರ ದೇವಾಲಯ ಅಥವಾ ಶ್ರೀರಾಮನ ದೇವಾಲಯ ಆಗಬಹುದು, ನರಸಿಂಹಸ್ವಾಮಿ ದೇವಾಲಯ ಆಗಬಹುದು, ಕೃಷ್ಣನ ದೇವಾಲಯ ಆಗಬಹುದು. ಇಂತಹ ದೇವಾಲಯಗಳಲ್ಲಿರುವಂತಹ ಅರಳಿ ಮರದ ಕೆಳಗೆ ನೀವು ಈ ದೀಪಾರಾಧನೆಯನ್ನು ಮಾಡಿಕೊಂಡು ಅಲ್ಲಿ ನೀವು ಸ್ವಲ್ಪ ಅರಳಿ ಮರದ ಬುಡದಲ್ಲಿ ನೀರನ್ನು ಹಾಕಿ ಶುಭ್ರಗೊಳಿಸಿಕೊಂಡು ಅದರ ಮೇಲೆ ಸ್ವಲ್ಪ ರಂಗೋಲಿಯನ್ನ, ಒಂದು ಚಿಕ್ಕದಾದಂತಹ ಒಂದು ರಂಗೋಲಿ, ಒಂದು ಅಷ್ಟದಳ ಪದ್ಮವನ್ನ ಅಂದರೆ ಹೂವನ್ನ ಅಥವಾ ಒಂದು ನಕ್ಷತ್ರದ ಆಕಾರದಲ್ಲಿ, ಒಂದು ಷಟ್ಕೋನ ಆಕಾರದಲ್ಲಿ ಒಂದು ರಂಗೋಲಿಯನ್ನ ನೀವು ಹಾಕಿ, ಆನಂತರ ಅದರ ಮೇಲೆ ಒಂದು ಅರಳಿ ಎಲೆಯನ್ನ ಇಟ್ಟು ಅದರಲ್ಲಿ ಒಂದು ಹಿಡಿಯುವಷ್ಟು ಕಲ್ಲುಪ್ಪನ್ನ ಹಾಕಿ, ಅದರ ಮೇಲೆ ಒಂದು ದೀಪವನ್ನಿಟ್ಟು ಜೋಡಿ ಬತ್ತಿಗಳನ್ನು ಹಾಕಿ, ಎಳ್ಳೆಣ್ಣೆ ಅಥವಾ ತುಪ್ಪ ಎರಡರಲ್ಲಿ ಯಾವುದಾದರೂ ಒಂದನ್ನು ಬಳಸಿ, ನಿಮ್ಮ ಅನುಕೂಲತೆಗೆ ತಕ್ಕಂತೆ ಬಳಸಿಕೊಂಡು ದೀಪಾರಾಧನೆಯನ್ನು ನೀವು ಮಾಡಿಕೊಳ್ಳಬೇಕಾಗುತ್ತದೆ. ಆ ನಂತರ ದೀಪವನ್ನು ಬೆಳಗಿಸಿ ಅರಳಿ ಮರಕ್ಕೆ ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ನೀವು ಹಾಕಬೇಕು. ಸಕಲ ದಾರಿದ್ರ್ಯ ನಿವಾರಣೆಗಾಗಿ, ಅದೃಷ್ಟಕ್ಕಾಗಿ, ಹಣದ ವೃದ್ಧಿಗಾಗಿ, ಕುಟುಂಬದ ಸೌಖ್ಯಕ್ಕಾಗಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ನಿಮ್ಮ ಉತ್ತಮ ಆರೋಗ್ಯಕ್ಕಾಗಿ, ನಿಮ್ಮ ಮಾನಸಿಕ ನೆಮ್ಮದಿಗಾಗಿ ನೀವು ಈ ಪ್ರಕಾರದಲ್ಲಿ ಮಾಡಬೇಕು. ಆ ನಂತರವಾಗಿ ನೀವು ವಿಷ್ಣು ಸಹಸ್ರನಾಮ ಅಥವಾ ವಿಷ್ಣು ಅಷ್ಟೋತ್ತರವನ್ನು ನೀವು ಈ ಅರಳಿ ಮರದ ಕಟ್ಟೆಯ ಬಳಿ ನೀವು ಕುಳಿತುಕೊಂಡು ನೀವು ಈ ಅಷ್ಟೋತ್ತರ ಪಠಿಸಬೇಕಾಗುತ್ತದೆ. ಈ ರೀತಿ ಪಠಿಸುವುದರಿಂದ ಈ ದಿನ ನೀವು ಮಾಡುವಂತಹ ಈ ಒಂದು ಕಾರ್ಯದಿಂದ ಎಲ್ಲದರಲ್ಲಿಯೂ ಸಹ ಒಳಿತನ್ನ ಕಾಣುತ್ತೀರಾ. ಅದೃಷ್ಟ ನಿಮ್ಮನ್ನ ಹುಡುಕಿಕೊಂಡು ಬರುತ್ತದೆ. ಯಾವುದೇ ರೀತಿ ಜೀವನದಲ್ಲಿ ಸಾಲಬಾಧೆಯಾಗಿರಲಿ, ಬಡತನ ನಿವಾರಣೆ ಖಂಡಿತವಾಗಿಯೂ ಆಗುತ್ತದೆ. ಯಾವುದೇ ರೀತಿಯ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿರುವುದಿಲ್ಲ. ಸ್ನೇಹಿತರೆ, ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ಮಾಡಿಕೊಳ್ಳಿ. ಹಣ ಅದೃಷ್ಟದ ಜೊತೆಗೆ ಎಲ್ಲವನ್ನು ಸುಖ, ಸಕಲ ಸೌಭಾಗ್ಯವನ್ನ, ಅಷ್ಟೈಶ್ವರ್ಯವನ್ನ ನೀವು ಸಿದ್ಧಿಸಿಕೊಳ್ತೀರಾ. ಈ ದಿನ ತುಂಬಾ ವಿಶೇಷವಾದಂತಹ ದಿನ.
ಈ ಒಂದು ಮೌನಿ ಅಮಾವಾಸ್ಯೆಯ ದಿನ, ಈ ಒಂದು ಮೌನಿ ಅಮಾವಾಸ್ಯೆ ಅಥವಾ ಪುಷ್ಯ ಮಾಸದ ಅಮಾವಾಸ್ಯೆ ಅಂದರೆ ಅದ್ಭುತವಾದಂತಹ ಅಮಾವಾಸ್ಯೆ ಎಂದೇ ಹೇಳಲಾಗ್ತದೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸ್ತೇನೆ. ಈ ವಿಡಿಯೋ, ಈ ಮಾಹಿತಿಯನ್ನ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.